ನೋಡ್ಕೊಂಡ ಅಡ್ಡಾಡ್ಲಿ ರೋಗಿಷ್ಟ್ ನನ್ ಮಗನ.
ಕಳ್ಕನ ಮಗನ.
ಹಡಪದ್ದಿದ್ ಬೇಕಾಗ್ಯಾನ ಮಗ ಅಂಟಾನ ಹಿಂಗ ಹಿಂಗ ಹಿಂಗ.
ಯಾಕಲೆ ಅಲ್ಲಿ ಬಗಲಾಗ ಬಂದ ಒಂದೇ ನಿನಗ?
ಇಲ್ಲ, ನಿಮ್ಮ ಅವನ್ ಡೊಕ್ಯಾಗ ಬಂದ ಡೊಕ್ಯಾಗ.
ಆ ಡೊಕ್ಯ ಬಂದಾವ. ಯಾವ ದಂಡ ಡಾಕ್ಟರ್ ಐತೆಲ್ಲ ತೋರ್ಸು ಮೊದಲ.
ಅಪ್ಪಾಜಿ, ನಿನ್ನ ಎಲ್ಲೇ ನೋಡಿನಿ ಅಪ್ಪಾಜಿನ?
ಭಾಳ ಮಾಡಿ ಬಸ್ ಸ್ಟ್ಯಾಂಡ್ದಾಗ ನೋಡಿರ್ಬೇಕು ನೋಡ.
ಹಂಗಲ್ಲ ಅಪ್ಪನ, ಎಲ್ಲೇ ಅಪ್ಪನ ನೋಡಿನ ಅಪ್ಪನ ನಿನ್ನ.
ಲೇ, ಈ ಇಂಡಿಯಾದಾಗ ಜೆರಾಕ್ಸ್ ಒಂದಲ್ಲಿ ನನ್ನ ಎಲ್ಲಿ ನೋಡ್ತಿ?
ನೀ ಬೀಳಗಿ ಬಸ್ ಸ್ಟ್ಯಾಂಡ್ನಾಗ ನೀರು ಹಾಕವಲ್ಲ ಅಪ್ಪಾಜಿ?
ಚಪ್ಪಲಿ ಹೊಡೆದ ಮಗನ. ಏ, ನೀರ್ ಹಾಕೊಂಡ್ ಕಾಂತತಿ ಮುಸುಡಿದ.
ಇಲ್ಲಪ್ಪ, ನಾ ಪಾಯ್ಕಾನಿಗೆ ಹೋದಾಗ ನಿನ್ನಂತವ ಇದ್ದೆಪ್ಪ.
ಜಾಡ್ಸ್ ಒದ್ದೇನ ಮಗನ. ಹೌದು, ನಾನು ನಿನ್ನ ಎಲ್ಲೇ ನೋಡಿನಲ್ಲಿ.
ನನ್ನ ಬಾಲಿವುಡ್ ಪಿಕ್ಚರ್ದಾಗ ನೋಡಿರ್ಬೇಕಪ್ಪ ನೀ.
ನೇನ? ಹಾ, ಹಾನಿ ಕಿಂಗ್ ಕಾಂಗ.
ಹಾ, ಬಾಹುಬಲಿ ಒಳಗೆ. ಏ ಹೋಗ್ಲೇ, ನಿಮ್ಮ ಅವ್ನ್ ಬಾಹುಬಲಿ ಪಿಕ್ಚರ್ ಒಳಗೆ ಲಿಂಗ ಹಿಡ್ಕೊಂಡ್ ಬರ್ತಾನಲ್ಲ ನಾನವ.
ನಾವು ಬಾಲಿವುಡ್ ಪಿಕ್ಚರ್ ಆತ್ ಮಂಗ್ಯಾನ ಮಗನ. ಅವ್ನು ಡೂಬ್ಲಿಂಗ, ಅವನು ಮಂಗ್ಯಾನ ಮಗ ಬಾಹುಬಲಿ ಆತ್. ಹಾ, ಮೊನ್ನೆ ಅವ್ ಇವ್ ರಿಟೈರ್ಮೆಂಟ್ ಆಗಿ ಬಂದ್ರಲ್ಲ ಯಾರು? ಹಾ, ಏ ಮೇಜರ್ ಸೂರ್ಯ ಲೇ.
ಆ ಚಂದ್ರಪ್ಪರು ಇದು. ಆ ಸೂರ್ಯಪ್ಪನವರು.
ಹಾ, ಅವ್ರ ಮನ್ಯಾಗ ನೋಡಿದ್ನಲ್ಲ.
ಅವ್ರ ಮನೆಗೆ ಭಿಕ್ಷಕ್ ಬಂದಿದ್ದಿಲ್ಲ ನೀ?
ಚಾರ್ಜ್ ಒದ್ದೇನ ಮಗನ. ಜೈಕಾರ ಹಾಕೊಂಡು ಹೋಗಿದ್ದೇವಲ್ಲ.
ಹಾ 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 ಆ ಏನಿಲ್ವೇ, ಹಿಂಗ ಹೊಂಟಿದ್ದಂಗ.
ಏನಪ್ಪ ಈ ಕಡೆ ಹೊಂಟಿ? ಹಾ, ಅಲ್ಲಿ ಯಾರೋ ಒದ್ರಾತಾರ ನೋಡಲ್ಲಿ.
ನೀ ಎಲ್ಲಿ ಹೊಂಟಿ? ಯಾರು? ಏ, ನಿಮ್ಮ ಅವ್ನ್ ನಂದದ 10 ರೂಪಾಯಿ.
ಚಾರ್ಜ್ ಒದ್ದೇನ ಮಗನ.
ನಂದದು ಕಿಸದೊಂದು ತಕೊಂದಿಲ್ಲ ನಾ.
ಏ ಯಾಕಲೇ ನಂದು ಇದು?
ಏ, ನಿಮ್ಮ ಅವ್ನ್ ನಂದದು.
ಬೋಸಡಿಕೆ ಎರಡು ಇಮಲ್ ತರ್ಸ ಕಳ್ಸ ಇದ್ದೆ ನಾ ಇದ್ರಾಗ.
ನಿಮ್ಮ ಅವ್ನ್ ನನಗೆ ಗೊತ್ತೈತಿ, ನಂದ ಅನ್ನುವಂಗ ನಂದು ಪ್ರೂಫ್ ಐತಿ ಅದ್ರಾಗ.
ಲೇ, ನಿಂದ ಏನು ಪ್ರೂಫ್ ಐತಿ ಇದ್ರಾಗ?
ಅದ್ರ ಬೇಕಾದ್ರೆ ಗಾಂಧಿ ಮುತ್ತ ಚಾಸ್ಮಾನ ಹಾಕೊಂಡ ನೋಡು.
ಏ, ಎಲ್ಲ ನೋಟ್ನೆ ಹಾಕೊಂಡಿರ್ತಾನ.
ಅದು ಬೇರೆ.
ಹಾಂ
ಬೇಕಾದ್ರೆ ಅದನ್ನ ನೋಟ ಏನ್ ದಪ್ಪ ದಪ್ಪ ಬಡಿ, ಚಾಸ್ಮಾ ಹೊಡಿತಿ ನಿಂದ ಮಗಣ, ಚಾಸ್ಮಾ ಹೊಡಿಲಿಕ್ಕೆ ನಂದದು.
ಹಾಂ, ಯಾ ಪಿಂಡ್ರಿ ಮಗ ಗಂಟು ಏ ತೊಲೆ ಹಾಳಾಗೋಲೆ ಹಾಕಂತ 10 ರೂಪಾಯಿ ಸಂಬಂಧ ಏನೇನೋ ಹೊರಸ್ತಾನ ಮಂಗ್ಯಾನ ಮಗ. ದೋಸ್ತ, ಒಂದು ನಿನ್ನ ಒಂದು ನೋಡಿದ್ರೆ ಏನೋ ನೆನಪಾಗತೈತೆ ನನಗೆ.
ಹೇಳಿ. ಏನ್ ನೆನಪಾಗತೈತಿ?
ಒಂದು ಕ್ಯಾರೆಕ್ಟರ್ ಕೊಡ್ತೀನಿ, ಪಿಕ್ಚರ್ದಾಗ ಫಿಲ್ಮ್ ಮಾಡ್ತೇನೆ.
ನೀ ಪಿಕ್ಚರ್ ಮಾಡವನ?
ಇಲ್ಲ, ಬಾಂಡೆ ತಿಕ್ಕ ಎಲೆ ಅವಲೆ. ನಾನು ನೋಡಿದ್ರೆ ಹೆಂಗೆ ಅನ್ಸತ್ ನಿನಗೆ?
ನಿನ್ ನೋಡಿದ್ರೆ ನನಗೆ ಪಕ್ಕ ನೀ ನೀರಾಗ ನಿದ್ದೆ ಗುಳಿಗೆ ಹಾಕಿ ಗಂಡಸರ್ನ ರೇಪ್ ಮಾಡೋ ಪಕ್ಕಿ ಅದೇ ಅಂತ ಅನಸ್ತು.
ಬಿಡಲೇ, ಹೊಡಿಸಿ ಯಾರನ್ನ ಕೈಲಾರ.
ಪಕ್ಕ ಕಾಮ ಕಣ್ಣಾಗ ಕಾಣ್ತೀನಿ ನೋಡ್ಲಿ ನೀ.
ಫಿಲ್ಮ್ ಲೇ, ಫಿಲ್ಮ್ ಡೈರೆಕ್ಟರ
ನೀವು ಪಿಕ್ಚರ್ ತಗೋತೀರ ಅನಾರ?
ಕೇಳೇನು?
ಕಾಲ್ ಬರ್ತೇನ್ರಿ, ನನಗೊಂದು ಪಾತ್ರ ಕೊಡ್ರಿ ಅನಾರ.
ನಾ ಎಲ್ಲ ಕೊಡ್ತಿದ್ದೆ.
ಹಾಂ.
ನಿನಗೆ ಯಾವ ಪಾತ್ರ ಸೂಟ್ ಆಕೈತಿ ಅದನ್ನ ನೋಡಕತ್ತೀನಿ.
ನೋಡ್ರಿ ಅಣ್ಣಾರ, ನನಗೆ ದಾಡ್ಸಿದ್ದದ್ ಕೊಡ್ರಿ, ಏಳೆಂಟು ರೇಪ್ ಇರ್ಬೇಕ್ರಿ ಅದ್ರಾಗ. ಆದ್ರ ಒಂದು ನಾ ಮಾಡಬಾರ್ದ್ರಿ, ಅಲ್ಲಿ ಅಲ್ಲಿ ಅಂದು ಹೊಳ್ಳಿ ಬರ್ಬೇಕ್ರಿ ನಾ, ಅಂಥವು ಕೊಡ್ರಿ ನಾನು.
ಅವ್ರ ಮಾಡ್ಬೇಕನ?
ಮತ್ ಇಲ್ರಿ, ಏಳೆಂಟು ರೇಪ್ ಅಂದ್ರೆ ಮತ್ತೆ ಜಡ್ಡ ಜಾಪತ್ರಿ ಬರ್ತಾವ್ರಿ ಅನ್ನಾರ.
ಒಟ್ಟು ಮೆಟ್ಟಲೆ ಹೊಡ್ಸಾಕ ನಿಂತಿ.
ಫಸ್ಟಿಗೆ ಮನಿ ಸೀನಪ್ಪ, ಮನಿ ಸೀನ್ಯಾಗ ಬರ್ಬೇಕಕ್ಕಿ.
ಹ್ಞೂ ಹಾಂ
ಆಕಿ ಮಾಡ ಅನ್ಬೇಕು, ನಾವು ಅಲ್ಲಿ ಅನ್ಬೇಕು.
ಹಾಂ
ಅಲ್ಲಿ ರೇಪ್ ಆಗಂಗಿಲ್ಲಪ್ಪ.
ಹಾಂ
ಅಲ್ಲಿಂದ ಕಬ್ಬಿನ ಪಡಕ್ ಹೋಕ್ಕಿವಪ್ಪ. ಅಲ್ಲಿ ನಾ ಮಾಡ್ತಾನತ್ತನಪ್ಪ, ಆಕೆ ಅಲ್ಲಿ ಅಂತಾಳೆಪ್ಪ. ಅಲ್ಲಿ ಆಗಂಗಿಲ್ಲಪ್ಪ.
ಹಾಂ
ಅಲ್ಲಿಂದ ಸೀದಾ ಬಾವ್ಯಾಗ ಹೋಕ್ಕಿವಪ್ಪ, ಬಾವ್ಯಾಗ ಜಿಗುತ್ತೀವಪ್ಪ.
ಹಾಂ.
ನೀರಾಗ ಆಕಿ ಮಾಡಂತಾಳೆಪ್ಪ, ನನಗೆ ಮೂಡ್ ಬರಂಗಿಲ್ಲಪ್ಪ.
ಮಂಗ್ಯಾನ ಮಗನ, ಬಾವ್ಯಾಗ ಜಿಗಿದ್ರೆ ನಿಮ್ಮವ್ರು ಸತ್ತ ಹೋಗಿರ್ತೀರಿ, ಅಲ್ಲೇನು ಮಾಡ್ತೀರಿ?
ತಂಪ್ನ್ಯಾಗ ಚಲೋ ಆಕತ್ತಪ್ಪ.
ಬಿಡ.
ನಾ ಎಲ್ಲ ಕ್ಯಾರೆಕ್ಟರ್ ಕೊಟ್ರೆ ಮಾಡ್ತೇನ?
ಈ ಬೇಕಾದ ಕೊಡ್ಯಪ್ಪ.
ವಿಲನ್ ಮಾಡ್ತೇನ?
ಮಾಡಿನಪ್ಪ ನಾ ಸಾಕಷ್ಟು ಪಿಕ್ಚರ್ದಾಗ ಮಾಡಿನಪ್ಪ. ಈಗ ಯಾವ ಡೈಲಾಗ್ ಹೇಳಪ್ಪ?
ಹಂಗಂದ್ರೆ ಡೈಲಾಗ್ ಇದ್ರೆ ಹೇಳಿ. ಹೇಳಿ ಯಾವ
ನೊಂದ ಪ್ರೇಮಿದ ಹೇಳ್ತ ನೋಡಪ್ಪ.
ಹೇಳಿ.
ಅಂದ್ರ ನೌಕರಿ ಗಂಡನ ಬೇಕಂತ ಆಕೆತಿರ್ತಾಳೆಪ್ಪ, ನನಗೆ ನೌಕರಿ ಇರಂಗಿಲ್ಲಪ್ಪ.
ಹಾ
ಅಯ್ಯೋ ಪ್ರಿಯತಮೆ, ನನ್ನಿಂದ ದೂರ ಮಾಡಿದ ನಿಮ್ಮ ಅಪ್ಪನ ಮುಖನ್ಯಾಗ ಮಳಿ ಹುಳ ಆಗ್ಲಿ, ನನ್ನಂತ ನಿರೋಧಿ ಯೋಗಿಗೆ ನೀನು ಕೊಡ.
ಹಾ ಅಲ್ಲ ಏ ನಿರುದ್ಯೋಗಿ
ಅದ ಯಪ್ಪ ನಿರೋಧ ಯೋಗಿ.
ಕಾಂಡೋಮಣ್ಣ ಮಂಗ್ಯಾನ ಮಗನ
ಕೆಲಸ ಇಲ್ದಂಗ ಅತ್ತಾರಲ್ಲ ಯಪ್ಪ ನಿರೋಧ ಯೋಗಿ.
ನಿರುದ್ಯೋಗಿ.
ಯಾವ್ದೋ ಒಂದು ಯೋಗಿ ಬಿಡು ಮರ, ಯಾಕೆ ತಲೆ ತಿಂತಿ?
ಅವನು ಸರಸ್ವತಿ ನಿನ್ನ ನಾಲ್ಗೆ ಮ್ಯಾ ಪುತ್ತು ಪುತ್ತು ಇಟ್ಟಾಳ ನೋಡ್ಲೆ.
ಇಲ್ಲಪ್ಪ, ಇಲ್ಲೇ ಕೂತಿರ್ತಾಳೆ ಕಾಯಂ, ಇಲ್ಲೇ ಬಾ ಅಂತೇಳಿ.
ಹೇಳು ಮುಂದೆ ಇಲ್ಲ ಕಂಟಿನ್ಯೂ.
ಈ ಡೈಲಾಗ್ ಬೈಲಾಗ್ ಬ್ಯಾಡಪ್ಪ ನನಗೆ, ಇಂಥವು ಬರುದಿಲ್ಲ. ಏನಾರು ದಾಡ್ಸಿದ್ರೆ ಹೇಳು ನನಗೆ.
ಹಾ ಒಂದೈತ್ಲೆ ಸೌದತ್ತಿ ಚಾಪ್ ಮಾಡ್ತೇನೆ
ಎಲ್ಲೆ
ಮಾಡ್ತಿಲ್ಲಪ್ಪ,
ಮಾಡ್ತಿ.
ಅದ್ರಾಗ ಎತ್ತಿದ ಕೈ ಮಗನ.
ಹಂಗ ಟ್ರೈಲ್ ಒಂದು ಟ್ರೈಲ್. ಹಾ
ನೋಡಪ್ಪ, ಈಗ ಕರೆಕ್ಟಾಗಿ ನೋಡಪ್ಪ.
ಹಾ
ಗಪ್ಪಪ್ಪ.
ಮುಚ್ಕೋಲೆ
ಬರ್ತೇನು ಮಾಮ ತಗಡಿನ ಸಂಧ್ಯಾಗ.
ಲೇ.
ವಾಲ್ಯ ಮೊದಲು ಕಾಯಂ ಬರ್ತಿದ್ದಲ್ಲ, ಈಗ ವಾಲ್ಯ ವಾಲ್ಯ ಆದ್ರ ಬಿಡು.
ನೀ ರಾತ್ರಿ ಒಂದ್ ತಾಸು ಬೇಕಕ್ಕಿ ನನಗ.
ಕಾಲ್ ಮಾರಿ ಹರಿತಾವ, ಮೂಗನ್ಯಾಗ ಬೂಟ ತುರುಕ್ತಾನ ನಿನಗ. ನಿಮ್ಮ ಮೌನ ಇಬ್ರು ಕೂಡ ಕೋಲಾಟ ಆಡೋದೈತನ ಅಲ್ಲಿ.
ಏನ್ ಚಂದ ಮಾಡ್ತಿಲ್ಲ, ಏನ್ ಚಂದ ಮಾಡ್ತಿಲ್ಲ. ಅಲ್ಲ ನಿನ್ನ ಹೆಸರು ಎಲ್ಲಿ?
ನನ್ನ ಹೆಸರು ನಾನ.
ಆ
ನನ್ನ ಹೆಸರು ನಾನ. ಓ ಬೋಸಡಿಕೆ
ನಿನ್ನ ಹೆಸರ?
ನಾನ.
ನಿನ್ನ ಹೆಸರ ನಾನ.
ನಿನ್ನ ಹೆಸರೇನು?
ನೀನು
ನಾ ಅಂದ ಬರಬರಾತು, ನೀ ಯಾರು? ನಿನ್ನ ಹೆಸರು ಏನು ಹೇಳು.
ನೀನು
ನಾವು ತಲೆನ ಕೆಡಿಸ್ತಾನಿವ.
ನಿನ್ನ ಹೆಸರೇನು?
ಆ ನನ್ನ ಹೆಸರು ನಾನು.
ನಿನ್ನ ಹೆಸರೇನು? ನನ್ನ ಹೆಸರು ನೀನು.
ಏ ಏನಾರ ಯಾಕೆ ಇರಲ್ಲ, ಕೊಯ್ಕೋತ ಹೋಗ್ಲೆ. ಇಲ್ಲಿ ಯಾಕೆ ನಿಂತಿ ಅದನ್ನ ಹೇಳು.
ಹಾ ಇಲ್ಲ ಅಪ್ಪಾಜಿ, ಇಲ್ಲೊಂದು ಹಕ್ಕಿ ಬರ್ತಿತ್ತಲ್ಲ ನೋಡಿ, ಡೇಟೋ ಗಿಡ್ಡಕ್ಕೈತಿ.
ಹಾಂ, ಅದು ಮೂರು ಹಲ್ಲಿನ ಮುಚ್ಚುಣಿಕೆ.
ಮೂರಲ್ಲದಾವು, ಮೂರ ಹಲ್ಲದಾವ ಅದಕ್ಕ.
ಹ್ಞೂ, ಇಟ್ಟ ಐತೆ ಅದು, ಮೂರು ಹಲ್ಲಿನ ಮುಚ್ಚುಣಿಕೆ ಅದು.
ಅದನ್ನ ನೋಡಿದ್ದೆಲ್ಲ.
ಬಾ, ನಮ್ಮ ವಾರ್ಡಿನ ಮೆಂಬರಿಗೆ ಸ್ವಾಗತ ಸುಸ್ವಾಗತ.
ನಾ ಯಾವ ವಾಡಿಗೂ ಎಲೆಕ್ಷನ್ ನಿಂತಿಲ್ಲ.
ನಾನು ಅಡಿಗೆ ನೆತ್ತಿ ಓ ಮೂರು ಹಲ್ಲಿನ ನುಚ್ಚುಣಿಕೆ ಬತ್ ನೋಡ.
ಕಾಚಲಿಗೆ ಬೆಂಗಳೂರು ದೇಖ್ನೆ ಕೋ, ಕಾಚಲಿಗ ಬೆಂಗಳೂರು देखने को, बेंगलोर साकर मालिक मुझे अंदर बुलाया, दरवाजा लगाया। बेंगलोर साकर मालिक मुझे अंदर बुलाया, दरवाजा लगाया। ए अंदर मंजर को टिनिंग मैंने टिशा, ए अंदर मंजर को टिनिंग मैंने टिशा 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 टिशा।
ಸಾಕ್ ಬಿಡವ, ಎರಡು ಸ್ಪೀಕರ್ ಹರಿದೋಗಿದ್ದಿ ಈ ಕಟ ನಾ ಇಲ್ಲಿ ಮುಂಜಾನೆ
ಏ ರೋಗ ಬರಂಗ ಐತಿಲೇ ಇದಕ್ಕ.
ಏ ಬಿಡ, ನನಗ್ಯಾ ರೋಗ ಬಂದೈತಿ? ಹಾಡಂಗೈತಿ, ಟಿಶಾ ಟಿಶಾ ಅಂತೇಳಿ ಶೂಟ್ ಮಾಡೋದು.
ಬೇಸವ ಇಂಥವು ಬರ್ತಾವನು.
ಅಯ್ಯ ಪಿಸ್ಸ ಪಿಸ್ಸ ಇಲ್ಲಲ್ಲ ಅದನ್ನ ತಿಳ್ಕೊ.
ಅರೆ ಟಿಶ್ಯ ಟಿಶ್ಯ ಐತಿ. ಏ
ಅಯ್ಯ, ಇವ್ಯಾವಾಗ ಸವದತ್ತಿಗೆ ಹೋಗಿದ್ದ?
ಏ
ಲಾಕ್ಡೌನ್ಯಾಗ ಅದ ಹೊಟ್ಟಿಗೆ ಹಾಕೈತ ಹಂಗ.
ಸೀಸನ್ ಭಾವ
ಆಟಾಟ ಆಗಾಗ ಬಂದ್ ಹೊಕ್ಕತ್ ನೋಡು ಸಕ ಹಂಗ.
ಆಟಾಟ ಮಾಡಿ ಹಾಕತ್ತಾರ ಮತ್ತ.
ಕಾಯಂ ಅಲ್ಲೇ ಉಳ್ಕೊಳಂಗಿಲ್ಲ ಅದು. ಮತ್ತೆ ಲಾಕ್ಡೌನ್ ಹೋತಿಲ್ಲ ಹೋಗಿಬಿಡ್ತತ್ತ ಅದು.
ಮುತ್ ಮಾತ್ ಲಾಕ್ಡೌನ್.
ಹೌದು, ನೀವಿಬ್ರು ಯಾಕೆ ಹಿಂಗ್ ರೋಡ್ನ್ಯಾಗ ಜಗಳ ಮಾಡ್ಕೋತ ನಿಂತೀರಿ?
ತಿಂಡಿ ಹೆಚ್ಚಾಗಿ ನಿಂತೀವಿ.
ಏನಿಲ್ಲ,
ಓಯ್, ಯಾಕೋ ಬಾಳ ಮಾತಾಡಕತ್ತಿ?
ಬಾಯಿರ್ದ ಮಾತಾಡಕ
ಅದಕ್ಕೆ ಮಾತಾಡ್ತಾನ.
ಹುಷಾರ, ನಮ್ಮ ಊರಿಗೆ ಬಂದಿ.
ಕೈ ಮಾಡಿ ಮಾತಾಡ್ಸ್ಬೇಡ.
ಹಾ,
ನನಗ್ ಸಿಟ್ಟು ಬತ್ತಂದ್ರ ಮೊದಲು ಒಂದ್ ಹೆಸರಿತ್ತು ನನಗ, ಬಟ್ಟ ಬಸ್ಯ.
ಏನ ಆ ಬಟ್ ಬಸ್ಸ?
ಬಟ್ಟ ಬಸ್ಯ. ನನಗೆ ಯಾವ BP ಏರಿಸ್ತಾನ ಬಟ್ಟ ಹಾಕ್ತಿದ್ದೆ.
ಎಲ್ಲಿ ಕಿವ್ಯಾಗ ಅಂದ್ರ ಕುಬ್ನ ತೆಗ್ಯಾವನ? ಹಾ, ಹಂಗಾದ್ರ ನಂದಟ್ ಮೂಗ್ನೆ ಅಂತ ತಗುತ್ತೇನ್ಲೆ ನೋಡ್ಲೆ, ನೆಗಡಿ ಆದವ ನಾವು ಟೇಲರ್ ಗಂಟ್ಲೆ ಆಗೈತೆ ಅದು.
ಮ್ಯಾಟ್ ತುರಿಸ್ತೀನಿ ಬಾ ಮಗನ.
ಬ್ಯಾಡಾಳ್ ಮಗನ.
ಹಾ ಮೇಡಮ್
ಮೊದಲ ಇಂಥದೈತೆ, ಇನ್ನೊಟ್ಟು ಇಂಥದಾಕತಿ.
ಹಾ ಬಾ, ಇಲ್ಲಿ ಬೆಡ್ರೂಮ್ ಐತಿ, ಈಚೆ ಕಡೆ ಕಿಚನ್ ಐತಿ, ಒಳಗೆ ಜಳಕದ್ರ ಮೈ ಜಳಕ ಮಾಡಿ ಹೊರಗೆ ಬರ್ಬಾ. ನಾವು ನನ್ನ ಮೂಗಿಗೆ ಹೆಸರು ಇಟ್ಟಿದ್ಯಾ ಜಂಗ್ ಹತ್ತಕ್ಕೆ ಹೋಗಿನಿ.
ನಾಯಿ ಆಟಕ್ಕಿಲ್ಲ.
ನನ್ನಂತ ಸುಂದರಾದ ಸಂಪಿಗೆ ಅಂತ ಮೂಗಿಗೆ ಹೆಸರಿಟ್ಟ್ಯಾ ನಿಮ್ಮ?
ಸಂಪಿಗೆ ಆದ ಡೊಣ್ಣಗಾಯಿ, ಅದು ಡೊಣ್ಣಗಾಯಿ.
ಬೂಗ್ಲೆ ಬೂಗದ.
ಹ್ಞೂ, ನಂದು ಡೊನಗಾಯಿ, ನಿಂದು ಪಿಸರ್ಗಾಯಿ ಅನು
ಹಣ್ಣಗಾಯಿ.
ಹಣ್ಣಗಾಯ.
ನೋಡ, ಒಂದ ನನಗೇನಾರ ಅಂದೆ ಅಂದ್ರ ನಿನ್ನ ಮಾರಿ ಮಾರಿನ ಹೊಡಿತೇನಿ.
ಏನ್ ಮಾಡಕ್ಕಿದಿ?
ಏನ್ ಮಾಡಕತ್ತೇವಾಗ? ನಿಮ್ಮ ಅಪ್ಪನ ನನ್ನ ಕಡೆ ಅದ, ನೀ ಏನ್ ಮಾಡಕತ್ತೇವಾಗ?
ಏ ಹಂಗ ಹೊಡಿಬಾರ್ದ. ಬೇಕ ನೀನು ಇರ್ಲಿಕ್ಕ ನನ್ನ ಕೊಡ್ತೀನಿ ತೊಗೊಂಡ್ ಹೊಡಿ.
ಏ, ನಮ್ ಸ್ವಾದ್ರ ಮಾವದನವ.
ಈ ಪಿಂಡ್ರಿ ಮಗ
ಹ್ಞೂ,
ಮೇರಾ ಬ್ರ್ಯಾಂಡ್ I ದೋಸ್ತ್.
ನ್ಯಾಟಾಗ ನಿಲ್ಲುದ್ ಕಲಿಯೋ ಯಪ್ಪ.
ಸೆಂಟರ್ ಬೇರಿಂಗ್ ಜಾಮ್ ಆಗೈತೆ ದೋಸ್ತ್. ಈ ಸೀಸನ್ ಭಾಳ ದುಡ್ಕೊಂಡು ಇಲ್ಲ ಗಿರ್ ಸಚಿನ್ ಮೊನ್ನೆ.
ಉಗುಳ ಚುಗುಳ ಬಾ.
ಅಪ್ಪಿ ಬಾ ಇಲ್ಲ, ನನಗಂಕರು ಸುದ್ದ ಆಗವಲ್ದು ಇದು.
ಒಂದ್ ನಿಮಿಷ, ಒಂದ್ ಕೆಲಸ, ಒಂದ್ ಕೆಲಸ ಮಾಡು.
ಏನ್ಲಿ ಏನು ಹೇಳಿ,
ಏನ ಪಿಸಿ ಬಿಸಿ.
ಇಬ್ರು
ಒಂದ್ ಎರಡಕ್ಕೆ ಮಾಡೋಣ ಮಗನ, ಇಬ್ರದು ಎರಡು ಕೆಲಸ ಮಾಡೋಣ.
ಹಾ ಬಿಡು.
ಹ್ಞೂ, ಈಗ ಆಕಿ ನನಗಂಕರು ಬೀಳೋಳ.
ನನಗ
ಒಂದು ನೀನಾರ ಸುದ್ದಿ ಮಾಡ್ಕೋ, ನಾನಾರ ಬ್ಯಾರೆದ್ ನೋಡ್ತೀನಿ. ಸುಳ್ಳ ಇವ್ರಪ್ಪರ ಬ್ಯಾರೆದ್ ನನಗೆ ಮಾಡಾಕೂ ಬಿಡಲ್ಲ, ಈಕಿನೂ ಆಗಾಕೂ ಬಿಡಲ್ಲ. ಹಂಗಾರ ಮಾಡು, ನೀ ಪ್ರಪೋಸ್ ಮಾಡು ದೋಸ್ತ್.
ನಾ ಪ್ರಪೋಸ್ ಮಾಡ್ತೀನಿ.
ನೀ
ಚಂದೊಂದು ರೊಮ್ಯಾಂಟಿಕ್ ಸಾಂಗ್ ಆಡ.
ಏ ಅವನು ಅಡ್ಡ ನಾ ಹಾಡೋದು ನೋಡಿದ್ರೆ ಆಕಿ ಬಂದು ನೀನ್ ಎದಿ ಮೇಲೆ ಕಾಲಿಟ್ಟು ಮೂಗ್ ಮೇಲೆ ಒಂದು ಕಾಲಿಟ್ಟು ಜಿಗದ್ ಲವ್ ಮಾಡ್ತಾ ಅಥವಾ.
ಮೂಗ ಮ್ಯಾಲ
ಹಂಗ ಅವು ಹಾಡನ ಹಂಗದಾವ.
ಟ್ರೈ ಮಾಡ್ಲ್ಯಾ?
ಟ್ರೈ ಮಾಡು.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾರದ ಊರಿಗೆ ಹೇಳಲಾರದ
ಇವ್ ರೊಮ್ಯಾಂಟಿಕ್ ಅಲ್ಲೇ ನಾವು ಸತ್ತಾಗ ಸ್ಟೇಟಸ್ ಹಾಕ್ತಾರೆ ಇವನ್ನ.
ಇಲ್ಲ, ಇವು ಟ್ರೆಂಡಿಂಗ್ಲೇ, ಇವು ಪ್ರಪೋಸ್ ಟ್ರೆಂಡಿಂಗ್.
ಈ ಸಲ ಚಂದಾಗ ಒಳ್ಳೆ ಮಸ್ತ್ ಆಗ್ಬೇಕ್ಲೆ ಮೇಡಮ್ಮ.
ಹಾ, ಚಂದ ಹಂಗ ಆಡ್ತೀನಿ. ಹಾ,
ಬೆಟ್ಟದಂತ ಮನಸ್ಸು ಕರಗಿತು.
ಕಲ್ಲಿನಂತ ದೇಹ ಕುಗ್ಗಿತು,
ಸಿರಸಪ್ಪ
ಹಂಗ್ಯಾಕ್ಲೆ ನಿಮ್ಮ ಅವ್ನ ಕ್ಯಾನ್ಸರ್ ಪೇಟ್?
ತಬ್ಬಲಿಗೆ ಯಾರು ಅಳುವೋರು ಇಲ್ಲ, ಕಂಬನಿ ಇಲ್ಲಿ ಕೇಳೋರು ಇಲ್ಲ.
ಯಾವ ಪಟ್ಟಿಗೆ ಹಾಡಕತ್ತ ಕೇಳಕಿಲ್ಲ.
ಆಕಿ ಪಟ್ಟು ಗಿಟ್ಟು ಏನೂ ಇಲ್ಲ ಆಕಿ.
ಇದು ಕೆಳಗಿನ ಪಟ್ಟಿಗೆ ಹಾಡಕತ್ತೇನಿ.
ಮ್ಯಾಗಿನ ಪಟ್ಟಿ
ನಿನಗೆ ಸಂಬಂಧ ಮಾಸ್ತರ್ ಹೊಯ್ಕೋಬೇಕನ?
ಯಾಕ?
ಕರಿದಿಡ್ಲೆ ಬಿಳಿದಿಡ್ಲೆ ಅಂತೇಳಿ.
ಕರಿದರ ಹಿಡಿ ಮಾಸ್ತರ ಇಲ್ಲ ಬಿಳಿದರ ಹಿಡಿ ಮಾಸ್ತರ.
ಎರಡು ಕ್ಯಾನ್ಸಲ್, ಹಸಿರು ಹಿಡಿ.
ಮಾಡ್ಲೆ ಮಾಡ್ಲೆ.
ಇನ್ನೊಂದು ಚಂದ ಚಂದ ರೊಮ್ಯಾಂಟಿಕ್ ಆಡ್ಬೇಕು ನೀ.
ನಮ್ಮ ಪಾಪ ದೋಸ್ತಲ್ಲ.
ಹಾ.
ಅವ್ ರೊಮ್ಯಾಂಟಿಕ್ ಹಾಡ ಬಾ ಗೊತ್ತಿಲ್ಲ, ಹೋಗಿ ಹೋಗಿ ಅವ್ನ್ ಕೇಳಾಕತ್ತಿಲ್ ನೀ.
ಮೇಡಮ್ಮ ಕೈಸಿಯಾನ ಹೋಯಿ.
ಏ ತಗೋ ಮೊಬೈಲ್ ಫೋಟೋ ಹೊಡ್ಕೋ, ಹರ ಹಾಕು, ಸ್ಟೇಟಸ್ ಹಾಕ್ಬಿಡು. ಎಲ್ಲಿ ಯಾವ ಬಂದಿಲ್ಲ.
ನಿಮ್ಮವನು ನಾ ಯಾವ್ದಾರ ಜೋಡ್ ಮಾಡ್ಕೋಬೇಕಂದ್ರ ಮಗ ಬಂದು ನನ್ನ ಕಾಲಿಗೆ ಆಟ ಕೊಟ್ಟ ನೀವು. ಅಪ್ಪಿ ಸುಮ್ಮ 10 ರೂಪಾಯಿ ತಗೋ, ಆದ್ರ ಸುಮ್ಮನೆ ಬಚ್ಚಾರ ತೊಗೊಂಡ್ ದಾರಿ ಬಿಡ್ನಿ. ಹಾಕಿದ್ರು ನಂದು ಯಾವಾಗ ಮದುವೆ ಆದಂಗ.
ನೀ ಸುಮ್ಮಿರು. ನಿನಗ ಗುಲಾಬ್ ಜಾಮ್ದಾಗ
ಹ್ಞೂ,
ತುಪ್ಪ ರಘುವೀರ್ ದೇಸಾಯಿ ತುಪ್ಪ ಹಾಕಿ ಕೊಡೋಂಗ.
ರಸ ರಸ ನೀನ ತಿನ್ನದನ್ನ.
ಅವನ್ ತುಪ್ಪ ನೀನ ನೆಕ್ಕೆ ಬಾ ಅಲ್ಲೇ.
ನಿನಗ ಗುಲಾಬ್ ಜಾಮ್ದಾಗ ರಸ ಬಿಟ್ಟು ತಿನ್ನಿಸ್ತೀನಿ.
ರಸ
ರಸ ರಸ
ಏ ಮತ್ತ ನೀ ಪಪ್ಪುಸಿ.
ಮೂಗನ್ಯಾ ತುರ್ಕೋ ಅಲ್ಲೇ ಪಾಪುಸ್ ತಂದಳ.
ನೀನ ಸಂಡಿ ಊದ್ ಮಾಡಿ ಪಪ್ಪುಸು ಅಲ್ಲೇ ಕೊಡು.
ಹ್ಞೂ. ಏ ಇಬ್ರು ಕೆಲಸ ಮಾಡ್ಲೆ.
ಎಲ್ಲೆ?
ಈಕಿನ ನಡಬರಕ್ ಹಾಕುನು, ಯಾರನ್ನ ಲವ್ ಮಾಡ್ತಾಳೆ ಈಕಿನ ಕೇಳು.
ಹ್ಞೂ, ಬಾಯ್ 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 ಬಾಯ್.
ಬಾಯಿಲ್ಗಿ.
ನಿಮ್ಮವ್ನ ನಾನ ಮುಟ್ಟಿಲ್ಲ ಆಕಿನ, ನೀ ಮುಟ್ಟಿಲ್ಲ.
6 ತಿಂಗಳ ಸಮಾಧಾನ ಆದಿಲ್ಲ.
ನಿಮ್ಮವ್ನ ಅವಾಗ ಅವಾಗ ರಿಚಾರ್ಜ್ ಹಾಕಿ ಅನ್ನಿ.
ಈಜಿ ರೀಚಾರ್ಜ ನನ್ನದು ಭಾಳ. ಏ ನಂದು ಹಣೆ ಬಾರ್ ಭಾಳ ಸುಮಾರು ಐತಿ.
ಯಾಕ್ಲೆ?
ನಿನಗೆ ಹೇಳುದ ಮರ್ತಿದ್ದೆ.
ಏನ್ಲೆ?
ನಾ ಹುಟ್ಟಿನಿ ಹುಟ್ಟಿನಿ ಹುಟ್ಟಿ ದೊಡ್ಡವ ಅನ್ನಿ, ನಮ್ಮ ಅವ್ವ ಅನ್ನಿ ಅವು ಸತ್ಲು,
ಹಾಂ ಹ್ಞೂ ಹ್ಞೂ
ಆ
ಎಣ್ಣ ಅನ್ನಿ ಅನ್ನ ಸತ್ತ, ಕಾಕ ಅನ್ನಿ ಕಾಕ ಸತ್ತ.
ಎಷ್ಟು ದರಿದ್ರದಿ. ಹ್ಞೂ
ಇನ್ನು ನಮ್ಮ ಅಪ್ಪ ನನಗಂತನ ಮಾತೇಳಿ ಕರಲ ಕಾದು ಏನದು ಚಿಲ್ಕ ಹಾಕೊಂಡು ಮ್ಯಾಡಿಗೆ ಮ್ಯಾವ ಮಕ್ಕೊಂಡಿದ್ದ.
ಹಾಂ
ಯಪ್ಪ ಯಪ್ಪ ಅಂತ 2 ಸಲ ಬಾಗಲ ಬಡದ್ನಿ, ಮಗ್ಗಲ ಮನ್ಯಾಗ ಸತ್ತನ್ಲಿ.
ಅಪ್ಪಿ, ನೀ ನಿಮ್ಮ ಅಪ್ಪಗೆ ಹುಟ್ಟಿಲ್ಲ.
ಆ
ಮಗಳ ಮನೆ ಹಂಗ ಗೊಟ್ಟಿಲ್ಲ.
ಅಂದ್ರ ನಾನು ಈಜಿ ರಿಚಾರ್ಜ್ ನಂಗಾರ.
ನಿಮ್ಮವ್ ನಿಮ್ಮ ಅಪ್ಪ ನಿಮ್ಮವ್ವ ಬ್ಯಾರೆ ಕಡೆ ಹಾಸ್ಪಿಟಲ್ ಜಗ್ಗ್ಯಾಳಲ್ಲಿ.
ಪುಣ್ಯಕ್ ನಿಮ್ಮವ್ ಮೊದಲ ಶಟದ್ ಹೋಗ್ಯಾಳ.
ಈಕಿಗೆ ನಾ ಹಾಟ್ಸ್ಪಾಟ್ ಕೊಡ್ತೀನಿ, ನೀ ರಿಚಾರ್ಜ್.
ಅಯ್ಯೋ ನಿಮ್ಮ ಮಂದಿ ಹುಟ್ಟಿದ ಮಗ ಅಪ್ಪ ಇವ.
ಹೇ ಸುಮ್ನಿರ, ಹಂಗೆಲ್ಲ ಮಾತಾಡ್ಬಾರ್ದು, ಅಸಹ್ಯ ಮಾಡಿ ಒಬ್ರನ್ನ.
ಏ ಇನ್ನೊಂದ್ ಹೇಳ್ತಾನ ಬಾ ಇಲ್ಲ, ಇವ್ರ ಅಪ್ಪಗ ಇಬ್ರು ಹೆಂಡ್ರಂತ, ಇವ ಇಟ್ಕೊಂಡಕ್ಕಿ ಮಗ ಅತ್ತ.
ಏನು? ಹಾ ಹೌದಾ? ಎಲ್ಲೇ
ಎಲ್ಲ ಎಲ್ಲಿ
ನೀ ಇಟ್ಕೊಂಡಕ್ಕಿ ಮಗ?
ಎಲ್ಲಿ ಉತ್ತಾರದಾಗ ಬಂದು ನೋಡಿ ಏನು?
ಏ ಕರೆ ಹೇಳಲಿ, ನಾ ಬೇಕಾದ್ರೆ ಹ್ಞೂ ಅನ್ನಿಸ್ತಾನೆ ಸರಿ.
ಇಲ್ಲ.
ನೀ ಅಪ್ಪಿ, ನೀ ನಿಮ್ಮ ಅಣ್ಣ ಇಟ್ಕೊಂಡಕ್ಕೆ ಮಗ, ನೀ ಕಟ್ಕೊಂಡಕ್ಕೆ ಮಗ ಅಲ್ಲಿ?
ನೀ TV reporter ಅನ್ಲೇ?
ಎಲ್ಲ ಹೇಳ, ಬೇಕಾಕಾವು ನಾವು ನಾಳೆ ಕಾಗದ ಉತ್ತಾರ ಒಡ್ಸು ಹೊತ್ನಾಗ ಬೇಕಾಕಾವು. ನೀ ಕಟ್ಕೊಂಡಕ್ಕೆ ಮಗ, ಇಟ್ಕೊಂಡಕ್ಕೆ ಮಗ?
ಯಾಕ್ಲೆ ನಮ್ಮ ಅವ್ನ ಡೆಲಿವರಿ ನೀ ಮಾಡಿ ಅನ್ಲೇ?
ಇಲ್ಲ, ನಾ ಖಾಲಿ ಇರ್ಲಿಲ್ಲ, ಅವತ್ತು ಬಂದು ಹೊಳ್ಳಿ ಹೋಗಿದ್ದಳಕ್ಕಿ.
ಏ ಸೂಲಿಗಿತ್ತಿ ಲೇ, ನಾನು ಕಟ್ಕೊಂಡಕ್ಕಿ ಮಗ, ನಮ್ಮ ಮಾನ ಇಟ್ಕೊಂಡಕ್ಕಿ ಮಗ.
ಕರೆ ಹೇಳ, ನೀ ಇಟ್ಕೊಂಡಕ್ಕೆ ಮಗ, ಕಟ್ಕೊಂಡಕ್ಕೆ ಮಗ? ನಿಮ್ಮ ಅಣ್ಣ ಇಟ್ಕೊಂಡಕ್ಕೆ ಮಗ ಅಂತ, ನೀ ಕಟ್ಕೊಂಡಕ್ಕೆ ಮಗ ಅಂತಲ್ಲೇ?
ಲೇ, ನಾನು ಕಟ್ಕೊಂಡಕ್ಕಿ ಮಗ, ನಮ್ಮ ಮಾನ ಇಟ್ಕೊಂಡಕ್ಕಿ ಮಗ.
ಇಲ್ಲ, ನೀನೇ ಇಟ್ಕೊಂಡಕ್ಕೆ ಮಗ ಅಂತ, ಅವ ಕಟ್ಕೊಂಡಕ್ಕೆ ಮಗ.
ಎಲ್ಲ ಲೇ, ಅವ ಕಟ್ಕೊಂಡಕ್ಕಿ ಮಗ, ನಾ ಇಟ್ಕೊಂಡಕ್ಕಿ ಮಗ.
ಇಲ್ಲ, ಅವ ಈಗ ಕಟ್ಕೊಂಡಕ್ಕೆ ಮಗ ಅಂತ, ನೀನೇ ಇಟ್ಕೊಂಡಕ್ಕೆ ಮಗ.
ಹಾ, ನಾನು ಇಟ್ಕೊಂಡಕ್ಕಿ ಮಗ. ಏಯ್
That's all, your honour.
ಅಲ್ಲ, ಆ ಮಗ ಏನೋ ಇಟ್ಕೊಂಡ ನಮ್ಮ ಅಪ್ಪನ
ಹಾ, ನಾನು ನಿಮ್ಮಪ್ಪ.
ಕೆಲ್ಸಕ್ಕ.
ಕೆಲ್ಸಕ್ಕ ಆಯ್ತು, ಏನತ್ತ?
ಹೋಗಲಿ ಬಿಡ, ಎದಕ್ ಹಿಂಗ್ ಕೊಚ್ಚಾಡಿ ನಾಯಿಗತೆ ಸಾಯಕತ್ತಿರಿ?
ಬಾಯ್,
ಗಪ್ಪಿರ.
ನಿನ್ನ ಸಂಬಂಧ
ವಿಚಾರ ಮಾಡು. ನೀನ್ ನಿಂದಿಲ್ಲ, ನಾ ಪಿಕ್ಚರ್ ಕರ್ಕೊಂಡು ಹೋಗ್ತೀನಿ.
ಪಿಕ್ಚರ್ ಪಿಕ್ಚರ್ ಹೀರೋನಿ ಮಾಡ್ತೀನಿ ನನ್ನ.
ಹೀರೋನಿ ಹೀರೋನಿ ಮಾಡ್ತೀನಿ. ಮತ್ ಹೊಸ ಪಿಕ್ಚರ್ ಅಲ್ಲ, ಬ್ಯಾಡ, ಇದು ಹೊಸಾದ.
ಕಬ್ಜಾಟು ನಾ ಕಬ್ಬು ಕಡಿಯಕಂತೂ ಬರಂಗಿಲ್ಲ, ಮತ್ತೆ ಈಗ ಹೇಳೇನ.
ಆ ಮಗ ಗೊತ್ತೈತ್ ನೋಡು, ಗೊತ್ತಿಲ್ಲ ಇನ್ನು ನಿಮಗೂ ಹೇಳಿಲ್ಲ ನಾ.
ಯಾವುದು
ಅದಲ್ಲಿ
ಬಗ್ಗಿ ನಿಂತ ಭಗವಂತ, ನೀ ನಿಂತು ನೋಡೋ ಜಗನ್ಮಾತ.
ಗೊತ್ತಾ ತನ ಅವ ಯಾವ ಪಿಕ್ಚರ್ ತೋರಿಸ್ತಾನಂತ?
ಇಲ್ಲ, ಗೊತ್ತಿಲ್ಲ.
ಅವೆಲ್ಲ ಬೇರೆ ಅದಾವ ವ್ಯವಹಾರ.
ಅವನ್ ಜೋಡಿ ಏನೋ ನಾನ್ ಜೋಡಿ ಬಾ, ಬಾರಿ ಐತ್ ಪಿಕ್ಚರ್.
ಯಾವ್ದ?
ಅವ ಎರಡೋ ಕಾಲ್ ಗುಡದ ಮೇಲೆ
ನಾ ಬಡ್ಡ್ಯಾಗ ನಿಂತು ನೋಡವ, ನಾನು ಬರಾವನ, ನಾ ಬರಾವನ, ನಾನು
ನೀ ಬಾಲೆ ನೀನು.
ನೀನ್ ಏ ಸುಮ್ನಿರ.
ಬಡ್ಡ್ಯಾಗ. ಹ್ಮ್
ಅದ್ ಎರಡು ಕಾಲು ಗುಡ್ಡದ ಮೇಲೆ ಅಲ್ಲ, ಎಡಕಾಲು ಗುಡ್ಡದ ಮೇಲೆ.
ಹ್ಮ್
ಯಾವ ಅದು ಪಾರ್ಟ್ 1, ಇದು ಪಾರ್ಟ್ 2. ಎರಡು ಕಾಲು ಗುಡ್ಡದ ಮೇಲೆ ಚಂಡ ತಳ್ಯಾಕ, ಕೈ ಎರಡು ನೆಲಕ್ಕೆ ಸಪೋರ್ಟ.
ಬೇಡ, ನಾ ಬೇರೆ ತೋರಿಸ್ತೀನಿ ಬಾ.
ಭಾರಿ ಐತ್ ಪಿಕ್ಚರ್.
ನೀ
ಭಕ್ತ ಪ್ರಹ್ಲಾದ ತೋರಿಸ್ತೀನಿ ಬಾ.
ಮಠ ಕರ್ಕೊಂಡು ಅಲ್ಲೇ ಬಂತು ಬರ್ಲಾತು.
ನಿಮ್ಮ ಅವನ ಅದ ಹಳಿ ಭಕ್ತ ಪ್ರಹ್ಲಾದ, ಇದು ಅಪ್ಡೇಟ್ ಆಗೈತಿ, ಹೊಸಾದಿದು.
ಬರೋದಿಲ್ಲ, ಅದಕ್ಕೆ ಬರೋದಿಲ್ಲ. ಯಾದ?
ಅವ ಹಳಿ ಭಕ್ತ ಪ್ರಹ್ಲಾದ ಕಂಬ ಸೀಳಿ ಹೊರಗೆ ಬರ್ತಿದ್ದ, ಇವು ಕಂಬ ಸೀಳಿ ಒಳಗ್ ಬರ್ತಾನ.
ಹಾ.
ಅಲ್ಲಿ ಯಾರ ನೆತ್ತ ಕಾಲ್ ಮರಿಟ್ರ ಒಳ್ಳೆ ಹೋಗಿ ಬಿಡ್ತಾನಲ್ಲ. ನಾವು ಎಂತ ಜಬ್ಸ ನಮ್ಮ ಮಗ ಸಣ್ಣ
ಎಲ್ಲ ಕಲ್ಲು ಹಾಕಕ್ ಮಂಗ್ಯಾನ ಮಗನ. ಅಡೆ
ಏಯ್, ಮತ್ತೆ ನಿಮ್ ಪಿಕ್ಚರಿಗೆ ಹೀರೋನಿ ಸಿಕ್ಕಳ ಇಲ್ಲ?
ನೀ ಅದಿಯಲ್ಲ
ಚಿಕ್ಕಳಲ್ಲ.
ಯಾರ?
ಮೂರ ಪುಟ್ನೇಕೆ
ನನ್ನ ಹೈಟ್ ಬಗ್ಗೆ ಯೋಚನೆ ಮಾಡಬೇಡ. ನೀ ಏನ್ ನೋಡು, ಎಷ್ಟೋ 6 ಫೂಟ್ ಇದ್ರು ನಮಗ ಕೆಳಗ ನೋಡೇ ಮಾತಾಡ್ಬೇಕು ನೀವು.
ಹ್ಮ್ ಹ್ಮ್ ಆಯ್ತು, ನಾವು ನೋಡ.
ಏ!
ಏ ಅಕ್ಕ ಏನ್ ಹೇಳಕ್ತಾಳ, ನಿಮ್ಮ ಅಕ್ಕ ಏನ್ ಹೇಳಕ್ತಾಳ ಕೇಳಿದಿಲ್ಲ?
ನಿಮ್ಮ ಅವ್ವ ಲೇಕೆ ನನಗತ್ತೇನೆ, ನಿಮ್ಮ ಅವ್ವಕ್ಕೆ ನಾ ನಿಮ್ಮ ಅಪ್ಪ.
ಏ ನಿಮ್ಮ ಅವ್ನು ನಿಮ್ಮ ಅಕ್ಕಕ್ಕೆ, ನಾ ನಿಮ್ಮ ಮಾಮ. ಕಾಲ್ಮರ್ ಹರಿತ ಮಗನ.
ಹೊಲಸ್ಕೊತೀನಿ ಮಗನ.
ಆಕೆ ಡಿಸೈಡ್ ಮಾಡ್ಲಿ, ಏನ್ ಅವ ಬೇಕಾ ಏನ್ ನಾ ಬೇಕಾ?
ನಾನು
ನಿಂದು ದೊಡ್ಡದೈತಿ ಮೂಗು ಮೂಗ.
ಏನ್ ಆಯವ್ವ ಚಲೋ ಆತಲ್ಲ, ಥಂಡಿದಿಂದ ಬ್ಯಾಚಗೆ
ಬೂಗ ಬೂಗ
ಮತ್ತಿ ಒಂದು ಸಣ್ಣದೈತಿ.
ಏ
ಸಣ್ಣ ತಗೊಂಡ್ ಏನ್ ಮಾಡ್ತಿ? ದೊಡ್ಡದಿದ್ದದ ಬೇಷಲ್ಲ. ಮತ್ತ ನಾಳೆ ಸಾಲಿಲ್ಲ ಅಂದ್ರೆ ಕಾಲರ್ ಜೋಡಿಸ್ತೇನೆ.
ನಾ ಹೇಳಾಕತ್ತೇನಲ್ಲ, ನಾವ್ ಹೆಣ್ಮಕ್ಳ ನಮ್ ನಮ್ ಲೈಫ್ ಸೆಕ್ಯೂರಿಟಿ ನೋಡ್ಕೋಬೇಕಲ್ಲ. ನಿಮ್ಗೆ ಏನೇನ್ ಆಸ್ತಿ ಐತಿ ಹೇಳ್ರಿ ಮೊದಲ.
ನಿನಗ್ ಬೇಕಂದ್ರೆ ಕೇಳು, ಕೊಯ್ನೂರ್ ಕಾಂಡಮ್ ತಂದು ಕೊಡ್ತೀನಿ.
ಹಾ,
ಏ ನಿಮ್ಮ ಅವನು ಬಾಯ್ ಐತೆ, ಬಾಚಲ ಐತೆ.
ಯಾಕೋಲೆ
ಮೊದ್ಲ ಮುಂದಾಗ ಯೂಟ್ಯೂಬ್ ಚಾನಲ್ಗಳು ಇಬ್ರು ಕೂತಾರ ಅವ್ರು, ಕಾಲ್ ಮರ್ಲೆ ಹೊಡ್ಸವ.
ಯಪ್ಪ?
ಅದು ಡೈಮಂಡ್ ಕಾಂಡೋಮ್ ಅಲ್ಲ ಅದು.
ಆ ನಾಲ್ ದಪ್ಪ ಆಗೈತೆ ಅಲ್ಲಿ ಕಾಂಡ ಡೈಮಂಡ್ ಡೈಮಂಡ್.
ನೋಡವ,
ಚೀಟು ತಿನ್ನದಿನ್ನ ಆಕತಿ.
ರೊಕ್ಕ ನೀ ಕೊಡ್ತೀಯಲ್ಲ?
ನಾ ಯಾಕೆ ಕೊಡ್ಲೆ? ಮುಡ್ದಾರ ಮುಡ್ದಾರ ಸಾಲ ಮಾಡ್ಯಾದ್ರು ತಿನ್ನೋ ಪೈಕಿ ನೀವ್ ಅದಿರಿ.
ನಾನು ನಾವೆಲ್ಲ ಮೂರು ಬಿಟ್ಟ ನಿಂತೀವಿ.
ಹಾ, ನಿಮಗ್ ಚೀಟು ತಿನ್ನಾಕ ನಾವ್ ಕೊಡಿಸ್ಬೇಕಾ?
ಅದ್ರಾಗ ಏನೈತೆ ಕೊಡಿಸ್ರಲ್ಲ.
ನಾ ಏನ್ ಕೊಡಿಸ್ಲಿ ನಿನಗ? ಹ್ಞೂ, ನಾ ಏನಿಲ್ಲ ನಿನಗ.
ನೀ ಏನ್ ಕೊಡಿಸ್ತಿ?
ನಮ್ಮೂರ್ ಕರ
ನೀನಾ ಬಂದ ನಮ್ಮ ಮನ್ಯಾಗ ಜೀತಕ್ಕದಿ
ಆತ್, ನನ್ನ ಪುರ್ತಿಲ್ಲ ನಾ ಹೇಳ್ಬಿಡುತ್ತೆ ನೋಡ.
ಹೇಳ.
ಏನಿಲ್ಲ, ನಿನಗ ರಫಿಕ್ ಬಯ್ಯನ ಅಂಗಡಿನ ಎಗ್ ರೈಸ್ ಕೊಡಿಸ್ತೇನೆ ನಾನು.
ಎಲ್ಲದನವ ರಫೀಕ್ ಭಯ್ಯ?
ಮಾಮ ಅನ್ಬೇಕ ಅವಂಗ, ನನಗೆ ಬಯ್ಯವ, ನಿನಗೆ ಮಾಮ ಅವ.
ಏ
ಹೌದಾ? ಹಂಗಾರ ನೀ ಯಾಕೆ ಬೇಕಾ? ಅವನ ಅಂಗಡ್ಯಾಗ ಹೋಗಿ ಇದ್ದು ಬಿಡ್ತೇನೆ ನಾನು.
ಬಾ, ಯಾ ನಮನಿ ನುಲಿತಾಳ ನೋಡ್ಲೆ.
ಆತ ಅವ ಹಂಗ ಬಿಡ್ತಾನ ನಿನ್ನ, ಹಂಗ ಬಿಡ್ತಾನ ಅವ ನಿನ್ನ.
ಐ ದಿನ ಒಂದೊಂದು ಎಗ್ ರೈಸ್ ಕೊಡ್ತಾನ.
ಎಗ್ ರೈಸ್ ಅಟ್ಟ ಕೊಡಂಗಿಲ್ಲ ಅವ, ಕುದಿಸಿ ತತ್ತಿ ಉಬ್ಬಸೇ ಬಿಡ್ತಾನವ.
ಬೇಡ, ಅದನ್ನೇನ್ ಮಾಡ್ತಿ? ನಾ ಇಲ್ಲಿ ಕೇಳಿಲಿ, ನಿನಗೆ ಬೇಕಂದ್ರೆ ಬಂಗಾರದ ಗುಂಡಪ್ಪನ ಗಂಟೆ ತರ್ತೀನಿ.
ಹಾ,
ಹ್ಞೂ, ಡನ್ ಡನ್ ಅನ್ಸ್ಕೊತ್ ಕೂತ್.
ಗಂಟಿ ತಗೊಂಡ್ ನಾ ಏನ್ ಮಾಡ್ಲಿ? ಗುಡ್ಯಾಗ ಕಟ್ಲೇನ?
ಪೂಜೆ ಮಾಡು, ಪೂಜೆ ಮಾಡು. ಪೂಜೆ ಮಾಡಕ್ ಬರಂಗಿಲ್ಲ.
ಏ ಸುಳ್ಳ ಮಾಡ್ಬೇಡ.
ಹಾ.
ಈಗ ಯಾರನ್ನ ಪ್ರೀತಿ ಮಾಡ್ತೀವಿ ಅವ್ರನ್ನ ತಾಕಿ ಬಿಡೋದು, ಮುತ್ತು ಕೊಟ್ಟು ಹೋಗ್ಬಿಡ್ ನೀ. ಸುಳ್ಳ ಬೇಡ ಬೇಡ.
ಹಾ ಹಾ
ನಿಂದು ಕ್ಲೋಸ್ ಕ್ಯಾಂಡಿಡೇಟ್ ನಾವು ಬೇರೆಯವ್ರನ್ನ ನೋಡ್ಕೋತೀವಿ. ಏನು ನೀನ ಭೂಮಿ ಮೇಲೆ ನೋಡ್ಬೇಕು ನಮ್ಗೆ.
ಓ, don't underestimate the power of ladies.
You don't tell ಅರ್ಧ ಕಿಲೋ ಎಲ್ಲಿ ಮಗುನು.
ಏಯ್, ಯಾಕ
ಏನ ಏನ ಎಲ್ಲಿ ಏನ ಎಲ್ಲಿ ಹೋಗ, ರೈಲ್ವೆ ಗೇಟಿಗೆ ಹೋಗ, ಹೋಗ ಎಲ್ಲಿ?
ನಿನ್ನ ಗೂಗಿ ಗೂಗಿ ಅಂತ ಕಣ್ಣಿನವನ? ಏ ಹೋಗೋ ಎಲ್ಲೇ. ನಿನಗ ಹಣಿಮೆ ಅಂತ ಹೆಸರು ಯಾರಿಟ್ರು?
ನಮ್ಮ
ಅನಾಸಿನ ಜಂಡು ಬಾಮ್ ಗುಳಿಗೆ ಅಂತ ಇಡಬೇಕಿತ್ತು ನಿನಗ.
ಯಾಕ?
ಯಾಕಂದ್ರೆ ಈ ನಮ್ಮನೆ ತಲಿ ತಿನ್ನಾಕತಿಯಲ್ಲ ನನಗ, ಅದಕ್ಕ.
ಅದಕ್ಕ ತಲೆ ತಿನ್ಲಾರ್ದ ಏನ್ ಮಾಡ್ಲಿ?
ಹಾ.
ಹಾ, ಈಕಿಗೆ ಮೆಡಿಕಲ್ ಶಾಪ್ನ್ಯಾನ ಬ್ರೆಡ್ ತಂದು ಕೊಡಬೇಕು ಈಕಿಗೆ, ಹೊಟ್ಟೆ ಹಸದಾಗ ತಿನ್ನಾಕ.
ನಿಮ್ಮ ಮೆಡಿಕಲ್ ಶಾಪ್ನ್ಯಾಗ ಬ್ರೆಡ್ ಇಡ್ತಾರ ಅಲ್ಲೇ ಯಾರು?
ನೀನ್ ನೋಡೇ ಇಲ್ಲನ?
ಇಲ್ಲಪ್ಪ.
ನಿಮ್ಮ ಅವನು ಮೊಣಕ ಗೋಡಂಬಿ ಹಾಕಿಟ್ಟಿರ್ತಾರ ಅದ್ರಾಗ.
ಏ, ನಿನ್ನ ಹೆಣ ಎತ್ಲಿ, ಬ್ರೆಡ್ ಅಲ್ಲದ. ನಿನ್ನ ನಿನ್ನ ನಿನ್ನ
ತಿಂಗಳ ರಜೆ ಅಲ್ಲ.
ಯಾವ್ದಾರ ಹೋದ್ ಅದಕ್ಕೆ ರಸ್ತಾನ ಮಗ ಸುಮಾರು ಅವನ್ ಮದುವೆ ಅದಕ್ಕ ಹೊಲಸಿದ್ದ ಅಂತ ತಗೊಂಡ್ ಏನ್ ಮಾಡ್ತಿ?
ಬಾಳ್ ಹೊಲಸದನ್ನವ.
ಅವ್ ನೀವು ಸ್ವಚ್ಛ ಇದೆಯಲ್ಲ.
ಬಾ.
ಬಾ, ಪ್ರೀತಿ ಮಾಡೋಣ ಬಾ.
ಮೊದಲು ನನಗ ನಾನೇ ದೋಸ್ತು ನನಗ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಹೇ ಗೌರಿ ನೀ ಹಗರಿಲ್ಲ, ಗಿರಿಸಾಗರ ಹುಡುಗ ಬಲದಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿದಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿದಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಈ ಗೌರಿ ನೀ ಹಗರಿಲ್ಲ, ಚಿಕ್ಕಲ್ಗುಂಡಿ ಹುಡುಗ ಬಲದಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿದಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈನಾಲ, ಮನಗೊಂಡ ಬರತೀನಿ ಸ್ಟೈಲ. ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈನಾಲ, ಮನಗೊಂಡ ಬರತೀನಿ ಸ್ಟೈಲ. ನಿನ್ನ ಮ್ಯಾಲ ಹೋದವನ ಜಾಣ, ನಿನ್ನ ಮ್ಯಾಲ ಹೋದವನ ಜಾಣ, ಪುರ ಮಾಡ್ಸಿ ನನಗ ಸಿಕ್ಕೆಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಈ ಗೌರಿ ನೀ ಹಗರಿಲ್ಲ, ಚಿಕ್ಕಲ್ಗುಂಟಿ ಹುಡುಗ ಬಲ್ಲದೆಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ಲಾ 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 ಲಾ.
ಯಾವ ಏನ್ ಮಾಡಾಕತ್ತಾರ್ರಿ ಅವ್ರು?
ಬಾಲೆ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೊಬಾ. ನಿಮ್ಮ ನಾವು ಗಡ್ಡ ಚುಚ್ಚಲಿಲ್ಲ, ಗಡ್ಡ ಇಲ್ಲ.
ಏ ಅಲ್ಲಿ ನೀವು ಯಾವಲ್ಲಿ ಎಮ್ಮಿ ಮೆಸಾಕ್ ಹೋಗೋಣ ಅಂತ ಹೇಳಿ ಅಲ್ಲಿ ಎಮ್ಮಿಗಳೆಲ್ಲ ಅಲ್ಲೇ ಬಿಟ್ಟ ಇಲ್ಲಿ ಬಂದು ಮತ್ತೆ ಇಲ್ಲಿ ಹುಡುಗಾಡಿ ಆಡ್ಕೋತ ನಿಂತ ಹುಡುಗಡೆ.
ಏ ಮಾಮ, ಅದು ಏನಾತಂದ್ರ ಎರಡು ಕ್ವಾನ ತಂದ ಕ್ವಾನಿನ್ ತಕ್ ಬಿಟ್ನೆ.
ಕ್ವಾನ ತಂದ
ಏದು ಎರಡು ಕ್ವಾನ ತಂದ ನಿನ್ ತಕ್ ಬಿಟ್ನೆ, ಎರಡು ಇದು ಎರಡು ಎಮ್ಮೆ ತಂದು ನಿನ್ ತಕ್ ಬಿಟ್ನೆ, ಒಂದು ಕ್ವಾನ ಹೋದ ಅಕ್ಕಿ ತಕ್ ಬಿಟ್ನೆ. ಏನ ಮಾಡಿನಪ್ಪ,
ಇವ್ ಯಾವ್ಲೆ ನೀ ಏನು ಮಾಡಿಲ್ಲ, ಹಳ ದಂಡಾಗೆಲ್ಲ ಅಲ್ಲೇ ಕ್ವಾನ ಎಮ್ಮಿ ಬಿಟ್ಟು ಇಲ್ಲಿ ಬಂದೆತ್ತಿ. ಈಗ
ನಂದು ತುಪ್ಪ ಆಗೈತ್ ಮಾಮ, ತುಪ್ಪ ಆಗೈತಿ.
ಏನು ತುಪ್ಪ ಹಾಕತಿ ಅಲ್ಲಿ ಯಾರ್ದೋ ಹೊಲ್ದಾಗ ಹೊಕ್ಕ ಮೇದಾವ ಅವ್ರ ಕಾಲ್ ಕಾಲ್ ಮರಲ ಬಿಡಾಕತ್ತಾರ, ಹೋಗಿ ಬಿಡಿಸ್ಕೊಂಬರ್ಗ ಅವನು ಕ್ವಾನ.
ಅವ ಅದನ್ಲ, ಅವ ಆಕಿ ಗಂಟು ಬಿದ್ದಾನ ನೋಡು.
ಇವ್ಯಾವ ಕಿವಿನ್ಯಾಗ ಕೂನ್ಯಾಗ ತೆಗ್ಯಾರಂತಾರ.
ಏಯ್ ಏನ ಕುನ್ಯಾ ತೆಗ್ಯಾವ ಕೂಕರಲ್ಲ.
ಹಾ
ನಮಸ್ಕಾರ ರೀ.
ನಮಸ್ಕಾರ ರೀ.
ನಾ ಗೊತ್ತಲ್ಲ ಯಪ್ಪ,
ಯಾರು ನಮ್ಗೆ ಗೊತ್ತತ್ಲಿಲ್ಲ.
ಕೇಳ ಮಾಮ,
ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ.
ಸುಳ್ಳ ಹೇಳ್ತಾನ ಮಗ ಇವ.
ಇವೇನ್ ನಮ್ಮ ದೇಶ ಗೊತ್ತದಾರ.
ಅವನು ಸ್ವಾಂಡ ದಮ್ಮದ, ಅವ ಅಲ್ಲಿ ಇವ ಸುಳ್ಳ ಹೇಳ್ತಾನ.
ಇವ್ ಯಾರು? ಇವೇನು
ನಾನು ನಿಮ್ಮ ಪ್ರೀತಿಯ ರವಿ ಕುಮಟ ಅಚ್ಚಿ ಅಂಕೋಲ.
ಯಾರು ಹೋತಮಾಣಿ? ಯಾಕ
ನಾನ್ರಿ ಫಿಲ್ಮ್ ಡೈರೆಕ್ಟರ್, ಗೊತ್ತಾಗಲಿಲ್ಲ?
ಪಿಕ್ಚರ್ ಡೈರೆಕ್ಟರ್ ಅಂತೀವ?
ಹ್ಮ್.
ಯಾವ್ದು ತೆಗಿದಿಪ್ಪ ಪಿಕ್ಚರ?
ಏ ಭಾಳ ಚಂದ ತೆಗ್ದೀನ್ರಿ.
ಅಂತ ಪಿಕ್ಚರ್ ಯಾವ್ದು ಬಾ?
ನೀ ಯಾರಿಗೆ ಹುಟ್ಟಿ?
ಏಯ್
ಅವ ಅವ್ರ ಅಪ್ಪ ಹುಟ್ಟಾನ.
ಮತ್ ನಾವೇನ್ ಮಿಂಡ್ರಿಗೆ ಹುಟ್ಟೇವೆ? ನಾವು ಅಪ್ಪಗ ಹುಟ್ಟೇವಿ.
ಯಾಮಲ್ ನೋಡು, ವಿಚಾರ ಮಾಡ್ಕೋ.
ಏ
ಯಾವ್ದು ಮತ್ತೆ ಯಾವ್ದು ತೆಗದ್ರಿ ಪಿಕ್ಚರ್?
ಮತ್ತ ಪಿಕ್ಚರ್ ಐತೆ?
ಪಿಕ್ಚರ್ ಹೆಸರು ಅದು ಯಾರಿಗೆ ಹುಟ್ಟಿ?
ಪಿಕ್ಚರ್ ಹೆಸರು ಯಾರಿಗೆ ಹುಟ್ಟಿದ್ಯಾ?
ಚಲೋ ತಗದನವ.
ಚಲೋ ತಗದಿರ,
ನೀ ಯಾರಿಗೆ ಹುಟ್ಟಿ? ಭಾರಿ ಚಲೋ ತೆಗದನವ.
ಚಲೋ ಆಯ್ತಲ್ಲ.
ನೀ ಯಾರಿಗೆ ಹುಟ್ಟಿ? ಇನ್ನೊಂದ್ ತೆಗಿಲೆ.
ಆ ಇನ್ನೊಂದು ಟೈಟಲ್ ಕೊಡ್ಲಿ ನೀನು.
ಇನ್ನೊಂದು ತೆಗಿರಿ. ಲೇ ಬೋಸುಡಿಕೆ,
ಯಾಕಲೇ ಪಿಂಡ್ರಿಕೆ
ನಿನಗಲ್ರಿ ಪಿಕ್ಚರ್ ತೆಗೀರಿ ಇನ್ನೊಂದ.
ಬೋಸುಡಿಕೆ
ಅವ ಲೇ ಬೋಸುಡಿಕೆ.
ಒಂದ್ ಕೆಲಸ ಮಾಡ್ರಿ, ಹಿಂಗ ಅವಾಗುಲದ. ನೀವೊಂದ್ ಚಪ್ಪಲ್ ತೋರಿ, ಚುಪ್ಪಳು ಹುಚ್ಚು ಹಂಗ ಬಿಡ್ರಿ.
ತಗೊಂಡೇವ್ರಿ. ಯಾರಿಗ್ರಿ?
ನನಗ ಮತ್ತಾರ ಮಂದಿ
ಏ ಅಲ ಅಲ,
ಬಡ್ದ ಬಿಡುದ
ಏ ಮತ್ತೇನ ಎಲ್ಲೋ ದೊಡ್ಡವ್ರ ಮಾತಾ ಮೀರಬಾರ್ದು. ದೊಡ್ಡವ್ರಂದ್ರೆ ಯಾರು?
ಯಾರು?
ದೇವ್ರ ಸಮಾನ.
ಏಯ್ ಮಂಗ್ಯಾನ ಮಗನ ದೇವ್ರ ಸಮಾನ ಅನ್ನ,
ಏ ನಿಮ್ಮ ಅವನ್ ಸಾಮಾನಲ್ಲ ಅದು, ಸಾಮಾನ ಅಲ್ಲ ಅದು, ಸಾಮಾನ ಅದು.
ದೇವರ ಸಮಾನ.
ದೇವ್ರ ಸಮಾನ.
ಅಲ್ಲೇ ಬಡ್ದ ಬಿಡುದ.
ನಿಮ್ಮ ಅವನ್ ಹ್ಞೂ ನಾವು ಏನು ಬುದ್ಧರ ಆಯ್ತಿಲ್ಲ ನಿನಗ?
ಹಾ, ಒಂದ್ ಸ್ವಲ್ಪ ಬುದ್ಧಿ ಐತಿಲ್ಲ ನಿನಗ?
ಪಾಪ ಅವ್ರ ಬಡಿ ಅನ್ನ ಹಿಂಗ ಬಡ್ದು.
ಏ ನಾ ಅಟ್ಟು ಜೋರ್ ಬಡ್ದಿಲ್ಲ,
ನೀನು ಬಡದ್ಯಾ?
ಮತ್ತ
ನಾ ಬರೇಗ.
ಏಯ್
ಏಯ್ ನಮ್ಮ ಮಾವವ ನನ್ನ ಕಣ್ಣು ಮುಂದ ನಮ್ಮ ಮಾವನೇನಾರ ನೀ
ನಾ ಹಂಗ ಬಡ್ದಿಲ್ಲ,
ಕಟ್ಟ ಬಾಯಿ ಅಣ್ಣ ಹತ್ರನ ತೆಗೆದು ಬಿಡ್ತಾನ ಮಗನ. ನಮ್ಮ ಮಾವನ ನಾನ ಒಂದು ದಿನನು ಬಡ್ದಿಲ್ಲ.
ನಾ ಅಟ್ಟು ಜೋರ್ ಬಡ್ದಿನ, ನಾ ಇಟ ಬಡ್ದೀನಿ.
ನೀ ಪದೇ ಪದೇ ಹಿಂಗ್.
ಬೇಡ, ಬರ್ರಿ ಮಕ್ಕರ್ಯ.
ನಿಮ್ಮ ಟೂತ್ ಪೇಸ್ಟ್ನಲ್ಲಿ ಉಪ್ಪು ಇದೆ.
ಹಸಿ ಮೆಣಸಿನ್ಕಾಯಿ ಆಯ್ತು, ಹಸಿ ಮೆಣಸಿನ್ಕಾಯಿ ಕೊಡ್ಲ?
ನೆಕ್ಕಿ ನೋಡ್ತೀರಾ?
ಸಿಪಿ ನೋಡ್ತೀಯಾ?
ಥೂ.
ಎಲ್ಲ ಏಯ್ ನಡೆ ಮಗನ. ಹಿಂಗಾದ್ರ ನಮ್ಮ ಮನ್ಯಾಗ ನಿನಗೆ ಹೊಟ್ಟೆ ಕುಳ್ಳ ಹಾಕಂಗಿಲ್ಲ ನಿನಗೆ.
ಏ ಬ್ಯಾಡ ಮಾಮ, ತಪ್ಪಾಗೈತೆ.
ಅಲ್ಲಲ್ಲ ಹೆಂಗ ಇರುವಲ್ಲಕ್ಕ ಹುಚ್ಚನಂತ ನನ್ನ ಹಳೆ ಇರುವ ತಕ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ಬೇಕಂತ ಕರ್ಕೊಂಬಂದ್ರ ಇಂಥ ಲಪಡತನ ಮಾಡಕತ್ತಿ.
ನಾವು ಇಲ್ಲ ಮಾಮ, ನಾವ್ ಹೊಕ್ಕ ನೋಡಿ ದನ ತಕ ಹೊಂಟ್ ನೋಡಿ ಮಾಮ.
ದನಗಳು ಹುಷಾರ.
ನಿಂದೇನಾತಪ್ಪ?
ಮಾಲಾಪುರ ಲೋಕವ ಪಚ್ಚಕ್ ಲಾಲು ಐತಿ.
ಅಲಾ ಮಂಗ್ಯಾನ ಮಕ್ಕಳ್ರಿ, ಪಚಕ್ ಪಚಕ್ ಅಂತ ಹೇಳಿ ನನ್ನ ಮಗಳ ಸಂಬಂಧ ಬಂದು ಇಲ್ಲಿ ಕಚಕ್ ಕಚಕ್ ನನ್ನ ಹೆಚ್ಕಾಕತ್ತೀರಿ ಅಪ್ಪ. ಹೋಗ್ರಿ ಮಕ್ಕಳ್ರಿ, ಮಾಡ್ತೀನಿ ನೀನು ಹೆಂಗಾರ ಮಾಡಿ ಮೊದಲು ನನ್ನ ಕ್ವಾಣ ಇಮ್ಮೆ ತಂದಲ್ಲಿ ದಡ್ಡಿ ಕಟ್ಟಿ ಆಮೇಲೆ ನಿಮ್ಮ ಕಡೆ ಬರ್ತಾನ ಮಕ್ಕಳು ನೋಡಕಿರಿ ನೀವು. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರೇ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರೇ. ಸರಸ ಸಂಗೀತದ ಬಿರುಹುಗಳರಿಯದೆ, ಸರಸ ಸಂಗೀತದ ಬಿರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೂರೇ. ತರುವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ, ಬರದೆ ಬಾರಿಸದಿರೋ ತಂಬೂ.